ನಮಸ್ಕಾರ ಕರುನಾಡು, ಇವತ್ತಿನ ನಮ್ಮ ಶಿಕಾರಿ ಎಲ್ಲಿ ಅಂತಿದ್ದೀರಾ? ನಾವು ಬಂದಿರೋದು ವಿರೂಪಾಕ್ಷಿ ದೇವಾಲಯ. ಈ ಒಂದು ದೇವಾಲಯ ಎಲ್ಲಿದೆ ಅನ್ನೋದು ನೋಡೋದಾದರೆ ಕೋಲಾರ ಜಿಲ್ಲೆಯ ಮುಳುಬಾಗಿಲಿನ ತಾಲೂಕಿನ ವಿರೂಪಾಕ್ಷ ಎಂಬ ಗ್ರಾಮದಲ್ಲಿ ಈ ಒಂದು ದೇವಾಲಯ ಇದೆ. ಬೆಂಗಳೂರಿನಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಮುಳುಬಾಗಿಲಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿದೆ. ಈ ಒಂದು ದೇವಸ್ಥಾನ ಇತಿಹಾಸ ನೋಡೋದಾದರೆ ಬಹಳ ಪುರಾತನವಾಗಿದ್ದು ಅಂತ ಸಹ ತಿಳಿದು ಬರುತ್ತೆ. ಸುಮಾರು ಏಳ್ನೂರು ವರ್ಷದ ಹಳೆಯವಾದ ಈ ಒಂದು ದೇವಾಲಯ ಇತಿಹಾಸ ಹೇಗಿದೆ ಮತ್ತು ಈ ದೇವ ಗುರು ಈ ದೇವಾಲಯ ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆ ಅಂತ ತಿಳಿದು ಬರುತ್ತೆ. ಈ ದೇವಾಲಯವನ್ನು ವಿಜಯನಗರ ಅರಸ ದಂಡನಾಯಕನಾಗಿದ್ದ ಲಕ್ಷ್ಮಣ ಹಾಗೂ ಮೂಡಣ ದಂಡೇಶ ಎಂಬವರು ನಿರ್ಮಾಣ ಮಾಡಿದ್ದಾರೆ ಅಂತ ಇತಿಹಾಸಗಳು ಹೇಳುತ್ತೆ. ವಿಶಾಲವಾದ ಈ ಒಂದು ದೇವಾಲಯ ರಾಜ್ಯ ಪುರಾತತ್ವ ಇಲಾಖೆ ಒಳಪಟ್ಟಿದೆ. ಒಳಾಂಗಣದಲ್ಲಿ ಒಂದು ಹಾಗೂ ಹೊರಾಂಗಣದಲ್ಲಿ ಒಂದು ಸುಂದರವಾದ ಕಲ್ಯಾಣಿಗಳನ್ನು ಹೊಂದಿದೆ ಎಂದು ಸಹ ನೋಡ್ಬೋದು. ಈ ಒಂದು ದೇವಸ್ಥಾನ ನೋಡ್ಬೋದು, ಇತ್ತೀಚೆಗೆ ಒಂದು ಕೆಲವೊಂದು ಭಾಗಗಳನ್ನು ಮತ್ತೆ ಡೆವಲಪ್ ಮಾಡ್ತಿದ್ದಾರೆ, ಕೆಲವೊಂದು ಗೋಡೆಗಳನ್ನು ಸಹ ಕಟ್ತಾ ಇದ್ದಾರೆ ಅಂತ ತಿಳಿದು ಬರುತ್ತೆ. ನೀವು ನೋಡ್ಬೋದು ಈ ಒಂದು ದೇವಸ್ಥಾನ ಯಾವ ರೀತಿ ಪುರಾತನವಾಗಿದ್ದು ಯಾವ ರೀತಿ ಒಂದು ಅದ್ಭುತವಾದ ಶೈಲಿಯನ್ನು ಹೊಂದಿದೆ. ಮತ್ತು ಈ ದೇವಸ್ಥಾನದ ವಿಸ್ತೀರ್ಣ ನೋಡಿದಾಗ ಬಹಳ ವಿಸ್ತಾರವಾಗಿ ಒಂದು ಶಾಖೆಗಳನ್ನು ಸಹ ಹೊಂದಿದೆ ಅಂತ ತಿಳಿದು ಬರುತ್ತೆ. ಗರ್ಭಗುಡಿಯಲ್ಲಿ ಎರಡೆರಡು ಆತ್ಮಲಿಂಗವಿರುವ ಭಾರತ ಎರಡು ದೇವಾಲಯಗಳಲ್ಲಿ ಮೊದಲನೆಯದು ಉತ್ತರ ಕನ್ನಡ ಜಿಲ್ಲೆಯ ಗೋಕರ್ಣದಲ್ಲಿದೆ. ಮತ್ತೊಂದು ಇರೋದು ಈ ಒಂದು ವಿರೂಪಾಕ್ಷಿ ದೇವಸ್ಥಾನದಲ್ಲಿ ಮಾತ್ರ.
ನಮಸ್ಕಾರ, ನನ್ನ ಹೆಸರು ಭಾನುಪ್ರಕಾಶ್ ಅಂತ. ಇದು ಬಂದು ಮುಳಬಾಗಿಲಿಂದ ಎರಡು ಕಿಲೋಮೀಟರ್ ಹೊರಗಡೆ ಊರೊಳಗಡೆ ಬರಬೇಕು, ವಿರೂಪಾಕ್ಷಿ ಟೆಂಪಲ್ ಅಂತ. ಇಲ್ಲಿಂದ ಮುಂದೆ ಹೋದರೆ ಆವನಿ ಟೆಂಪಲ್ ಸಿಗುತ್ತೆ. ಇಲ್ಲಿ ವಿಶೇಷ ಏನು ಅಂದರೆ ಅತ್ರಿ ಮಹಾಮುನಿಗಳು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಟೋಟಲ್ ಆಗಿ ಐದು ದೇವಸ್ ಐದು ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಒಂದು ಬಂದು ಮಾರಮ್ಮ ಗುಡಿ, ಒಂದು ಗಣೇಶ ಗುಡಿ, ಒಂದು ದುರ್ಗಾಂಬ, ಒಂದು ಬಗಳಾಮುಖಿ. ಐದನೇ ದೇವರು ಬಂದು ವಿರೂಪಾಕ್ಷೇಶ್ವರ ಆತ್ಮಲಿಂಗ. ವಿಶೇಷವಾಗಿ ಗರ್ಭಗುಡಿಯಲ್ಲಿ ಎರಡು ಲಿಂಗ ಇರುವಂಥದ್ದು. ಎರಡು ಲಿಂಗದಲ್ಲಿ ಮುಂದೆ ಇರೋ ಆತ್ಮಲಿಂಗ ಬಂದು ದಿನಕ್ಕೆ ಮೂರು ಬಣ್ಣ ಚೇಂಜ್ ಆಗುತ್ತೆ. ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಗೂ ಕೆಂಪು ಬಣ್ಣ ಇರುತ್ತೆ. ಮಧ್ಯಾಹ್ನ ಹನ್ನೆರಡರಿಂದ ಸಾಯಂಕಾಲ ನಾಲ್ಕು ಗಂಟೆಗೂ ಸ್ಫಟಿಕ ಲೈಟಾಗಿ ವೈಟ್ ಕಲರ್ ಚೇಂಜ್ ಆಗುತ್ತೆ. ಸಾಯಂಕಾಲ ನಾಲ್ಕು ಗಂಟೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆಗೂ ಜೇನುತುಪ್ಪ ಕಲರ್ ಇರುತ್ತೆ. ವಿಶೇಷವಾಗಿ ಬೆಂಗಳೂರಲ್ಲಿ ಗವಿಗಂಗಾ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಸ ಸೂರ್ಯಕಿರಣ ಸಾಯಂಕಾಲದಿಂದ ಸಾಯಂಕಾಲ ಬೀಳುತ್ತೆ. ಇಲ್ಲಿ ಮಹಾಶಿವರಾತ್ರಿ ಹಬ್ಬ ಬೆಳಗಿನ ಜಾವ ಸೂರ್ಯ ಉದಯಿಸಿದಾಗ ಬೀಳುತ್ತೆ. ಇಲ್ಲಿ ಐದು ದೇವಸ್ಥಾನಕ್ಕೂ ಸೇರಿ ಒಂದು ಎನರ್ಜಿ ಪಾಯಿಂಟ್ ಇಟ್ಟಿದ್ದಾರೆ. ಆ ಎನರ್ಜಿ ಪಾಯಿಂಟಲ್ಲಿ ನಿಂತ್ಕೊಂಡು ಓಂ ನಮೋ ವಿರೂಪಾಕ್ಷಾಯ ನಮಃ ಅಂತ ಹನ್ನೊಂದು ಸತಿ ಇಲ್ಲ ಅಂದರೆ ಹದಿನೆಂಟು ಸತಿ ಹೇಳ್ಕೊಂಡ್ರೆ ನಮ್ಗೇನೇ ಕಷ್ಟ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸ ಇಲ್ಲದೆ ಇರ್ಬೋದು, ಮೆಂಟಲಿ ಡಿಸಪಾಯಿಂಟ್ ಆಗಿರ್ಬೋದು, ಹ್ಯಾಂಡಿಕ್ಯಾಪ್ಸ್ ಆಗಿರ್ಬೋದು, ಸಂತಾನ ಭಾಗ್ಯ ಇಲ್ಲದೆ ಇರ್ಬೋದು, ಮದುವೆ ಆಗದೆ ಇರ್ಬೋದು, ಉದ್ಯೋಗ ಇಲ್ಲದೆ ಇರ್ಬೋದು, ವ್ಯಾಪಾರ ಇಲ್ಲದೆ ಇರ್ಬೋದು, ಜಮೀನು ಪ್ರಾಬ್ಲಮ್ ಇರ್ಬೋದು, ಕೋರ್ಟ್ ಕೇಸ್ ಇರ್ಬೋದು, ಮಾಟ ಮಂತ್ರ ಮಾಡಿಸಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಸಿರ್ಬೋದು, ಏನೇ ಯಾವುದೇ ಪ್ರಾಬ್ಲಮ್ ಇದ್ರೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಸುಮಾರು ಈ ದೇವಸ್ಥಾನ ಸುಮಾರು ಎಂಟು ಇಂದ ಹತ್ತು ಎಕರೆಯಲ್ಲಿ ಕಟ್ಟಿರೋದು. ಸುಮಾರೊಂದು.
ಇದೇ ವಿರೂಪಾಕ್ಷ ದೇವಾಲಯದ ಎರಡು ಆತ್ಮಲಿಂಗಗಳು ಇಲ್ಲಿ ಕಾಣಿಸುತ್ತೆ. ಭಕ್ತಿಯಿಂದ ತಮ್ಮ ಪ್ರಾರ್ಥನೆ ಮಾಡಿಕೊಂಡ್ರೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋದು ಇಲ್ಲಿನ ಪ್ರತೀತಿ.
ಸುಮಾರು ಈ ದೇವಸ್ಥಾನ ಸುಮಾರು ಎಂಟು ಇಂದ ಹತ್ತು ಎಕರೆಯಲ್ಲಿ ಕಟ್ಟಿರೋದು. ಸುಮಾರು ಸುಮಾರು ಏಳ್ನೂರು ವರ್ಷ ಆಗಿದೆ ದೇವಸ್ಥಾನ ಕಟ್ಟಿ. ಇದು ಎಂಟುನೂರನೇ ವರ್ಷ ನಡೀತಾ ಇದೆ.
ನಾವು ದೇವಸ್ಥಾನ ದರ್ಶನ ಮಾಡ್ಕೊಂಡು ಹಿಂದೆ ಬರ್ತೀವಿ. ಹಿಂದೆ ಬಂದಾಗ ದೊಡ್ಡದಾದ ವಿಸ್ತೀರ್ಣ ಹೊಂದಿದೆ ಈ ಒಂದು ದೇವಾಲಯ. ಸೊ ಹಿಂದೆ ಬಂದಾಗ ನಮಗೆ ಕಾಣಿಸೋದು ಇಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಸಹ ನಾವು ನೋಡ್ಬೋದು. ಕೊನೆಗೆ ನನಗೊಂದು ಡೌಟ್ ಬಂತು, ಯಾಕೆ ಅಂತ ಬೇಜಾರು ಆಯಿತು. ಏನಕ್ಕೆ ಅಂದರೆ ಸುಮಾರು ವರ್ಷದ ಒಂದು ಇತಿಹಾಸವುಳ್ಳ ಈ ಒಂದು ದೇವಸ್ಥಾನವನ್ನು ಪುರಾತತ್ವ ಇಲಾಖೆ ಯಾಕೆ ಕೈ ಬಿಟ್ಟಿದೆ, ಇಷ್ಟೊಂದು ದೊಡ್ಡ ದೇವಾಲಯವನ್ನು ಸ್ವಚ್ಛತೆ ಆಗಿರ್ಬೋದು, ಡೆವಲಪ್ಮೆಂಟ್ ಯಾಕೆ ಮಾಡಿಲ್ಲ ಅನ್ನೋದು ಒಂದು ಬೇಜಾರಿನ ಸಂಗತಿ. ಇನ್ನಷ್ಟು ವೀಡಿಯೋಗಳಿಗೆ ನೀವು ಮಾಡಬೇಕಾಗಿರೋದು.
ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.